ಬನ್ಸ್ ತಿಂತಾ ಇದೀವಿ, ಮಂಗಳೂರು ಬನ್ಸ್. ನಾವು ಹೋಗ್ತಾ ಇದೀವಿ ಮುರುಡೇಶ್ವರ ದೇವಸ್ಥಾನದ ಒಳಗಡೆ. ಮುಂದೆ ಬೀಚ್ ಈ ತರ ಕಾಣಿಸ್ತಿದೆ. ಇಲ್ಲೂ ಯಾರನ್ನೂ ಬಿಡ್ತಾ ಇಲ್ಲ ಅನ್ಸುತ್ತೆ ಒಳಗಡೆ. ಇಲ್ಲ, ಇಲ್ಲೂ ಅಲೆ ನೋಡಿ ಎಷ್ಟು ಜೋರಾಗಿದೆ.
ಹೆಂಗಿದೆ ಜ್ಯೂಸು?
ಓಡು ಓಡು ಓಡು. ಅಲ್ಲ, 14 ಸೆಕೆಂಡ್ ರೀಲ್ಸ್ ಮಾಡೋಕ್ಕೆ ಅರ್ಧ ಗಂಟೆ ಬಿಸಿಲಲ್ಲಿ ನಿಂತು ನೋಡಿ ಹೆಂಗ್ ಇಷ್ಟು ಚೆನ್ನಾಗಿದೆ. ಒಂದೇ ಆಗ್ಬಿಡ್ತಲ್ಲಪ್ಪ. ಊಟ ಮಾಡ್ತಾ ಇದ್ದೀವಿ ಆಗುಂಬೆಯಲ್ಲಿ ನಮ್ಮ ಟ್ರಿಪ್ನ.
ಜೀವನದಲ್ಲಿ ಇಷ್ಟು ಖುಷಿ ಪಟ್ಟಿರೋದು ಫಸ್ಟ್ ಟೈಮ್ ಇರಬೇಕು.
ಹೌದಾ?
ಅಕ್ಕ ತಂಗಿದಿರು ಯಾರು ಇಲ್ಲ, ನಿಮ್ಮನ್ನೇ ಹತ್ರ ಅನ್ಕೊಂಡಿದೀನಿ.
ಎರಡ್ ಸತಿ ಮಿಸ್ ಮಾಡ್ಕೊಂಡೆ ನಾನು. ಈ ಸತಿ ಬಿಡಬಾರ್ದು ಅಂತ ಹೇಳಿ ಬಂದಿದ್ದೀನಿ. ಚೆನ್ನಾಗಾಯ್ತು ಎಲ್ಲ.
ಎಂಜಾಯ್. ಗಂಟ್ಲು ಹೋಗ್ಬಿಟ್ಟೈತೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ನಮ್ಮ ಟ್ರಿಪ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಕೊನೆ ದಿನ ಎಲ್ಲೆಲ್ಲಿ ಹೋದ್ವಿ, ಹೇಗಿತ್ತು ನಮ್ಮ ಒಂದು ದಿನ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಲೇಟಾಗಿ ಬರ್ತಿದ್ದೆ, ಹಬ್ಬದ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ತುಂಬ ಲೇಟಾಗಿ ಬಂದಿದ್ದರಿಂದ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗ್ಬೋದು. ಬಟ್ ನಾನು ಏನು ಮಾಡಲಿ, ಸ್ವಲ್ಪ ಬ್ಯುಸಿ ಇದ್ರಿಂದ ಎಡಿಟ್ ಮಾಡೋಕ್ಕೆ ನಂಗೆ ಟೈಮೇ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗೋಯ್ತು. ಸಾರಿ. ಬಟ್ ನಮಗೊಂದು ಮೆಮೊರಿಯಾಗಿರಲಿ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ ಈ ವಿಡಿಯೋ ಕೂಡ. ನಮ್ಮ ಟ್ರಿಪ್ ವೀಡಿಯೋಸ್ಗೆ ಒಳ್ಳೆ ರೆಸ್ಪಾನ್ಸ್ ಬಂತು, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಬಂದು ನಮ್ಮ honnavaraದಲ್ಲಿ ನಮ್ಮ ಎರಡನೇ ದಿನ ಹೇಗಿತ್ತು ಅಂತ. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ, ಇಲ್ಲೇ ಟಿಫನ್ ಸಿಗುತ್ತೆ ಹತ್ರದಲ್ಲಿ ಅಂತ ಅಂದರು. ಸರಿ ಆಯ್ತು ನೋಡೋಣ, ಇಲ್ಲೇ ಸಿಗೋದಾದರೆ ಮುಗಿಸ್ಕೊಂಡು ಒಟ್ಟಿಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಈಗ ಇಷ್ಟು ಜನಕ್ಕೆ ಒಟ್ಟಿಗೆ ತರ್ಸೋದು ಬೇಡ, ಟೇಸ್ಟ್ ಚೆನ್ನಾಗಿದ್ರೆ ಎಲ್ಲರೂ ಅಲ್ಲಿಗೆ ಹೋಗಿ ಮಾಡೋಣ ಅಂದ್ಬಿಟ್ಟು ತರಿಸ್ಕೊಂಡ್ವಿ ಒಂದೊಂದು ಪ್ಲೇಟು. ಅಷ್ಟೇನು ಇಷ್ಟ ಆಗಲಿಲ್ಲ, ಒಂದು ಸ್ವಲ್ಪ ಫ್ರೆಶ್ ಆಗಿತ್ತು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ನಾವು ಹಿಂದಿನ ದಿನ ಟಿಫನ್ಗೆ ಹೋಗಿದ್ವಲ್ಲ, ಅದೇ ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲಿಂದನೇ ಟಿಫನ್ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಡೋಣ ಅಂತ ಫೈನಲ್ ಮಾಡ್ಕೊಂಡ್ವಿ.
ಯಾಕಂದರೆ ಬೆಳಗ್ಗೆ ಟೈಮು ಎಲ್ಲರಿಗೂ ಹೊಟ್ಟೆ ತುಂಬ ಟಿಫನ್ ಬೇಕಾಗಿರುತ್ತೆ. ನೈಟ್ ಜಾಸ್ತಿ ಗ್ಯಾಪ್ ಇರುತ್ತಲ್ಲ, ಹಂಗಾಗಿ ಆ ಟೈಮಲ್ಲಿ ಒಳ್ಳೆಯದನ್ನು ತಿಂದರೆ ಒಳ್ಳೆಯದಲ್ವ, ಹಂಗಾಗಿ ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಒಬ್ಬೊಬ್ಬರೇ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಹಿಡೀತು. ಯಾಕಂದರೆ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಹಂಗಾಗಿ ರೆಡಿ ಆಗಿಬಿಡೋಣ, ಇಲ್ಲಿಂದನೇ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಬಟರ್ಫ್ಲೈ ಸ್ಯಾರೀಸ್ನ ತರಿಸಿದ್ವಲ್ಲ, ಈಗ ಎಲ್ಲರೂ ಬಟರ್ಫ್ಲೈ ಸ್ಯಾರಿಗಳನ್ನ ಹಾಕೊತಾ ಇದ್ದೀವಿ. ನನ್ನ ಸ್ಯಾರಿ ಬಂದು ಪರ್ಪಲ್ ಕಲರಲ್ಲಿತ್ತು, ಅದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಅಸೆಸರೀಸ್ ಎಲ್ಲ ಅರೇಂಜ್ ಮಾಡ್ಕೊತಾ ಇದ್ವಿ. ಹಾಗೆ ಒಬ್ಬರ ಹತ್ರ ಇರೋದು ಇನ್ನೊಬ್ಬರ ಹತ್ರ ಇಲ್ಲದೆ ಇರೋದು ಎಲ್ಲರನ್ನೂ ಶೇರ್ ಮಾಡಿಕೊಂಡು ಈಗ ಎಲ್ಲರೂ ಕೂಡ ಈಗ ರೆಡಿ ಆಗ್ತಿದ್ದೀವಿ. ನನ್ನ ಹತ್ರ ಆಲ್ಮೋಸ್ಟ್ ಪರ್ಪಲ್ಲಿಗೆ ಮ್ಯಾಚ್ ಆಗೋ ಥರ ಎಷ್ಟೊಂದು ಅಸೆಸರಿ ಎಲ್ಲ ಇತ್ತು, ಅದನ್ನೆಲ್ಲ ತಗೊಂಡೋಗಿದ್ದೆ. ಹಾಗೆ ಅಲ್ಲೂ ಕೂಡ ಒಂದಷ್ಟು ಶಾಪಿಂಗ್ ಮಾಡಿದ್ದೆ. ಅದನ್ನೆಲ್ಲ ಒಂದು ಗೆಟ್ ರೆಡಿ ವಿತ್ ಮೀ ಥರ ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ಆನ್ ಸ್ಪಾಟಲ್ಲಿ ಅನಿಸಿದ್ದು. ಹಾಗೆ ಅದಕ್ಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡಿಕೊಂಡೆ. ಯಾಕಂದರೆ ಎಲ್ಲರದು ಸ್ನಾನ ಆಗೋವರೆಗೂ ವೆಯ್ಟ್ ಮಾಡಬೇಕಿತ್ತಲ್ಲ, ಟೈಮ್ ಇತ್ತು ಸ್ವಲ್ಪ. ಹಂಗಾಗಿ ಆ ಟೈಮಲ್ಲಿ ಈ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಫೈನಲಾಗಿ ಚೆನ್ನಾಗಿ ಬಂತು. ನಾವಿವತ್ತು ಏನು ತಪ್ಪು ಮಾಡಿದ್ವಿ ಅಂದರೆ ಬಿಸಿ ನೀರಲ್ಲಿ ಸ್ನಾನ ಮಾಡಿಬಿಟ್ವಿ. ಹಂಗಾಗಿ ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಗೋಯ್ತು. ಹಿಂದಿನ ದಿನ ನಮಗೆ honnavaraದಲ್ಲಿ ಸೆಕೆ ಅಂತ ಅನ್ನಿಸ್ಲೇ ಇಲ್ಲ. ಬಟ್ ನಿನ್ನೆ ಬಿಸಿನೀರು ಬರ್ತಿರ್ಲಿಲ್ಲ ರೂಮಲ್ಲಿ ಅಂದ್ಬಿಟ್ಟು ತಣ್ಣೀರಲ್ಲೇ ಸ್ನಾನ ಮಾಡಿದ್ವಿ, ಹಂಗಾಗಿ ಇರ್ಬೋದು. ಬಟ್ ಇವತ್ತು ಬಿಸಿ ಬಿಸಿ ನೀರು ಬರ್ತಿತ್ತು ಅಂತ ಎಲ್ಲರೂ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಫುಲ್ಲು ಸೆಕೆ ಸೆಕೆ ಆಗೋಯ್ತು. ರೂಮಿಂದ ಹೊರಗಡೆ ಯಾವಾಗ ಹೋಗ್ತೀವಪ್ಪ ಅಂತ ಅನ್ಸ್ಬಿಟ್ಟಿತ್ತು. ಬಟ್ ಅದರಲ್ಲೂ ಕೂಡ ನಾನು ವೀಡಿಯೋನ ಮಾಡಿದ್ದೀನಿ, ಯಾಕಂದರೆ ಆ ಥರ ಒಂದು ಟೈಮ್ ಮತ್ತೆ ನಮಗೆ ಸಿಗಲ್ಲ. ಹಂಗಾಗಿ
ರೂಮ್ ಖಾಲಿ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಫೈನಲಿ ನಮ್ಮ ರೂಮ್ ಖಾಲಿ ಆಗ್ತಿದೆ ಇವಾಗ. 2 ದಿನ ಇಲ್ಲಿದ್ವಿ, ಸೇಫಾಗಿ ಎಲ್ಲ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ರೂಮ್ನ ಸದ್ಯಕ್ಕೀಗ ಖಾಲಿ ಮಾಡಿಕೊಂಡು ನಾವು ಮುರುಡೇಶ್ವರ ಕಡೆ ಹೊರಟಿದ್ದೀವಿ. ಎಲ್ಲರೂ ಕಲರ್ ಕಲರ್ ಬಟರ್ಫ್ಲೈಯಲ್ಲಿ ರೆಡಿಯಾಗಿದ್ದಾರೆ. ತೋರಿಸ್ತೀನಿ ಹೊರಗಡೆ ಹೋಗಿ. ನಾನು ಲಾಸ್ಟ್ ಸ್ನಾನ ಮಾಡಿದ್ದು. ಈಗ ಇಲ್ಲಿಂದ honnavaraಕ್ಕೆ ಬಾಯ್ ಬಾಯ್ ಮಾಡಿ ಹೊರಡ್ತಿದ್ದೀವಿ. ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಡೇ 2 honnavaraದಲ್ಲಿ. ಬನ್ನಿ ಎಲ್ಲ ಹೇಗೆ ರೆಡಿ ಆಗಿದ್ದಾರೆ ಅಂತ ಈಗ ತೋರಿಸ್ತೀನಿ.
ಎಲ್ಲರೂ ಕೂಡ ಬಟರ್ಫ್ಲೈ ಸ್ಯಾರಿ ಹಾಕ್ಕೊಂಡು ಕಲರ್ಫುಲ್ಲಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಸ್ಯಾರಿ ಕಲರ್ಗಳು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಡೈರೆಕ್ಟಾಗಿ ನೋಡೋದಕ್ಕೂ ಅಷ್ಟೇ, ವಿಡಿಯೋದಲ್ಲೂ ಅಷ್ಟೇ. ಏನೋ ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆಗೋದಕ್ಕೆ. ಅದರಲ್ಲೂ ಈ ಥರ ಎಲ್ಲರೂ ಸೇರಿ ಒಂದೇ ಥರ ಮ್ಯಾಚ್ ಮಾಡ್ಕೊಂಡೆಲ್ಲ ಹಾಕೊಂಡಾಗ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗ್ಲೇ ಈ ಥರ ಎಲ್ಲ ನಾವು ಮಾಡೋದಕ್ಕಾಗೋದು. ಬಟ್ ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಿತ್ತು ನೋಡಿ honnavara ಹೇಗಿದೆ ಅಂತ. ಎಲ್ಲಿ ನೋಡಿದ್ರು ನೀರು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸ್ವಲ್ಪ ಬೇಜಾರಾಗ್ತಿತ್ತು, ಇಷ್ಟು ಬೇಗ ಮುಗ್ದೋಯ್ತಲ್ಲ ನಮ್ಮ ಟ್ರಿಪ್ಪು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಅಲ್ಲೇನೂ ಇರೋಕ್ಕಾಗಲ್ಲ ಅಲ್ವಾ ಅಂದ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. honnavaraದಿಂದ ನಾವಿವಾಗ ಹೋಗ್ತಾ ಇರೋದು ಬಂದು ಮುರುಡೇಶ್ವರಕ್ಕೆ. ಇನ್ನು ನಿನ್ನೆನೇ ಹೋಗ್ಬೇಕು ಅಂದ್ಕೊಂಡ್ವಿ. ನಿನ್ನೆ ನೋಡಿದ್ರಲ್ಲ, ಲಾಸ್ಟ್ ವಿಡಿಯೋ ನೋಡಿರೋರ್ಗೆ ಗೊತ್ತಿರುತ್ತೆ, ನಾವು ಅಲ್ಲಿ ಬೋಟಿಂಗು ಮತ್ತು ಮ್ಯಾಂಗ್ರೋವ್ ಮತ್ತು ಅಲ್ಲೊಂದು ವಾಟರ್ ಫಾಲ್ಗೆ ಹೋದ್ವಿ. ಅಷ್ಟರಲ್ಲೇ ಒಂದು ದಿನ ಕಳೆದೇ ಹೋಯ್ತು. ಎಷ್ಟು ಬೇಗ ಬೇಗ ಮುಗ್ದೋಗ್ತಿದ್ಯಪ್ಪ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಒಂದು ದಿನ ನಮ್ಮದು ಎಕ್ಸ್ಟೆಂಡ್ ಆಯಿತು. ಇವಾಗ ನಾವು ನಿನ್ನೆ ಬಂದಿದ್ವಲ್ಲ ಅದೇ ಒಂದು ಹೋಟೆಲ್ಗೆ ಟಿಫನ್ಗೆ ಅಂತ ಬಂದ್ವಿ.
ಅವರು ಕೂಡ ಗುರ್ತಿಡಿದ್ರು, ನೆನ್ನೆನೂ ಬಂದಿದ್ರಲ್ವ ಇವರು ಅಂತ. ನಾವು ಬೇರೆ ಎಲ್ಲರೂ ಫುಲ್ ಕಲರ್ಫುಲ್ಲಾಗಿ ಹೋಗಿದ್ವಲ್ಲ, ಒಂಥರ ಸೆಲೆಬ್ರಿಟಿ ಫೀಲ್ ಅಂತಲೇ ಹೇಳ್ಬೋದು. ಎಲ್ಲರೂ ನಮ್ಮನೆ ನೋಡ್ತಿದ್ರು. ಒಂದು ಸ್ವಲ್ಪ ಒಂಥರ ಇರ್ಸ್ಮುರ್ಸು ಥರನೂ ಆಗ್ತಿತ್ತು, ಹಾಗೆ ಒಂದು ಸ್ವಲ್ಪ ಒಳಗಡೆ ಖುಷಿ ಕೂಡ ಆಗ್ತಿತ್ತು. ಅದು ಏನಂತ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಆ ಥರ ಒಂಥರ ಫೀಲ್ ಅಂತಲೇ ಹೇಳ್ಬೋದು. ಬಟ್ ಎಲ್ಲರೂ ನೋಡ್ತಿರ್ಬೋದು ಕಲರ್ ಕಲರಲ್ಲಿ ಫುಲ್ ಮಿಂಚಿಂಗ್ ಇವತ್ತು. ಯಾವ ಕಲರ್ ಬಟರ್ಫ್ಲೈ ಸ್ಯಾರಿ ನಿಮಗೆ ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಕಲರ್ಗಳು ಇದೆ ಇವತ್ತು. ನಂಗಂತೂ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ ಈ ಒಂದು ಸ್ಯಾರಿನ ನಾವು ಚೂಸ್ ಮಾಡ್ಕೊಂಡಿದ್ದು. ನಮ್ಮ ಈ ಮೇಡಮ್ ಒಬ್ಬರು ಸ್ಯಾರಿ ಹಾಕೋದಿಲ್ಲ ಅಂದರು, ಯಾಕಂದರೆ ತುಂಬ ಸಣ್ಣ ಅಭ್ಯಾಸ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಬಟರ್ಫ್ಲೈಯಲ್ಲಿ ಫ್ರಾಕ್ನ ಸೆಲೆಕ್ಟ್ ಮಾಡಿದ್ವಿ. ಬನ್ನಿ ಇವಾಗ ನಾವು ಏನೇನೆಲ್ಲ ಟೇಸ್ಟ್ ಮಾಡಿದ್ವಿ, ಹೇಗಿತ್ತಂತ ತೋರಿಸ್ತೀನಿ.
ಹೌದು, ಸಖತ್ತಾಗಿದೆ. ಸಿಹಿಯಿಂದ ಸ್ಟಾರ್ಟ್ ಮಾಡೋಣ ಇವತ್ತಿನ ದಿನಾನ. ತಿನ್ನಿ. ಹೆಂಗೈತ್ ನಯನ?
ಹಲೋ, ನಿನ್ ಜಾಮೂನ್ ಬೇಕಾ?
ತಳಪ ಸಾಕು ಅಂತ.
ಜಾಮೂನ್
ಯಾರು ಬೇಕು ಜಾಮೂನ್ ಹೇಳ್ಬೇಕಾ?
ಚೆನ್ನಾಗೈತಾ?
ಮನೇಲಿ ಮಾಡ್ದಂಗೈತೆ. ಕೋಲ್ಡ್ ನೀರು ಕುಡಿತೀರಾ? ಕೊಡಿ ಅವ್ರಿಗೆ. ಪೂರಿ ಹೇಳ್ದವ್ರಿಗೆ ಪೂರಿ ಕೊಡ್ರಿ.
ಅದೇನು?
ಇದು ಬನ್ನು ಬನ್ನು ಮಂಗಳೂರು ಬನ್.
ಮೈದಾ ಹಿಟ್ಟ ಗೋಧಿ ಹಿಟ್ಟಕ್ಕ?
ಮೈದಾ. ಅವ್ರಿಗೆ ನೋಡಿ ಇಷ್ಟ ಆಯ್ತು. ಬನ್ಸ್ ತಿಂತಾ ಇದೀವಿ, ಮಂಗಳೂರು ಬನ್ಸ್.
ಒಂಥರ ಸ್ವೀಟ್ ಇದೆ.
ಬಾಳೆಹಣ್ಣು
ತಿನ್ಬೋದು.
ದೋಸೆ ಆನಿಯನ್ ಉತ್ತಪ್ಪ ಸಖತ್ತಾಗೈತೆ. ಆನಿಯನ್ ಚೆನ್ನಾಗಿ ಹಾಕೋದು. ಎತ್ಕೊಳ್ರಿ ನಿಮ್ಮದು. ನೆನ್ನೆ ಚೆನ್ನಾಗಿತ್ತು ಅಂತ ಮತ್ತೆ ಅದೇ ಹೋಟ್ಲಿಗೆ ಬಂದು ಟಿಫನ್ ಮಾಡ್ತಾ ಇದೀವಿ. ನೆನ್ನೆನೂ ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿದೆ. ಏನು ಎತ್ಕೊಳ್ಳಿ, ಯಾರಿಗೆ ಪೂರಿ ಬೇಕಾ? ಒಂದು ತಗೊಳ್ಳೋಣ, ನಾವೆಲ್ಲ ಶೇರ್ ಮಾಡ್ಕೊಳ್ಳೋಣ. ಇದು ಆ ಕಡೆ ಕೊಡು.
ಸಾಗು ಇದೆಯಾ?
ತಗೊಳ್ರಿ ನೀವೊಂದ.
ಸಾಗು ಇದೆಯಾ?
ಇವತ್ತು ಕೂಡ ಟಿಫನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಸಖತ್ ಇಷ್ಟ ಆಯಿತು ಎಲ್ಲರಿಗೂ. ಫುಲ್ ಹ್ಯಾಪಿ ಟಮ್ಮಿ ಅಂತಲೇ ಹೇಳ್ಬೋದು. ಕಾಫಿ ಕುಡಿಯೋರು ಕಾಫಿ, ಟೀ ಕುಡಿಯೋರು ಟೀ ಎಲ್ಲ ಕುಡ್ಕೊಂಡು ನಾವು ಅಲ್ಲಿಂದ ಹೊರಟಿದ್ದು ಮುರುಡೇಶ್ವರ ದೇವಸ್ಥಾನಕ್ಕೆ. ಸುಮಾರು 1 ಅವರ್ ಜರ್ನಿ ಆಗುತ್ತೆ. ಚೆನ್ನಾಗಿತ್ತು ಜರ್ನಿ ಕೂಡ. ಸ್ವಲ್ಪ ಬೇಜಾರಾಗ್ತಿತ್ತು, ಟ್ರಿಪ್ ಮುಗ್ದೋಗ್ತಿದೆಯಲ್ಲ ಇವತ್ತು, ಸಂಜೆ ಎಲ್ಲ ನಾವು ವಾಪಸ್ ಹೊರಡಬೇಕಲ್ಲ ಅಂತ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಎರಡು ದಿನ ಫುಲ್ಲು ಖುಷಿಯಾಗಿ ಕಳೆದಿದ್ವಲ್ಲ, ಅದನ್ನು ಒಂದು ಒಳ್ಳೆ ಮೆಮೊರಿಯನ್ನು ನಮ್ಮ ಜೊತೇಲಿ ನಾವು ತಗೊಂಡೋಗ್ತಿದ್ದೀವಲ್ಲ ಅಂತ ಖುಷಿಯಾಗಿ ನಾವು ವಾಪಸ್ ಇವತ್ತು ಹೊರಡ್ತಾ ಇದ್ದೀವಿ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ.
ನಾವು ಹೋಗ್ತಾ ಇದ್ದೀವಿ ಮುರುಡೇಶ್ವರ ದೇವಸ್ಥಾನದ ಒಳಗಡೆ. ಮೊಬೈಲ್ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಎಷ್ಟಾಗುತ್ತಷ್ಟು ತೋರಿಸ್ತೀನಿ. ಎಲ್ಲ ಫೋಟೋ ಶೂಟ್ ಮಾಡೋರೆ ಜಾಸ್ತಿ ದೇವಸ್ಥಾನದ ಮುಂದೆ. ಬನ್ನಿ ಈಗ ಒಳಗಡೆ ಹೋಗೋಣ.
ನಾವು ಹೋಗಿದ್ದ ದಿನ ತುಂಬ ಜನ ಜಾಸ್ತಿ ಏನಿರಲಿಲ್ಲ. ಇಲ್ಲೂ ಕೂಡ ಬೇಗನೆ ದರ್ಶನ ಆಯಿತು. ಬಟ್ ಒಳಗಡೆ ಮೊಬೈಲೆಲ್ಲ ಅಲೋ ಇಲ್ಲ. ಇವಾಗ ಗೋಪುರ ಎಲ್ಲ ಕಟ್ಟಿದ್ದಾರೆ. ನಾವು ತುಂಬ ವರ್ಷಗಳೇ ಆಗಿತ್ತು ಇಲ್ಲಿ ಬಂದು, ಬಟ್ ಗೋಪುರ ಎಲ್ಲ ಆದಮೇಲೆ ಬಂದಿರಲಿಲ್ಲ. ಬನ್ನಿ ಅಲ್ಲಿಂದ ಕೂಡ ವ್ಯೂ ಹೇಗಿತ್ತು ಅಂತ ತೋರಿಸ್ತೀನಿ.
ಮುಂದೆ ಬೀಚ್ ಈ ಥರ ಕಾಣಿಸ್ತಿದೆ. ಇಲ್ಲೂ ಯಾರನ್ನೂ ಬಿಡ್ತಾ ಇಲ್ಲ ಅನ್ಸುತ್ತೆ ಒಳಗಡೆ. ಇಲ್ಲ, ಇಲ್ಲೂ ಅಲೆ ನೋಡಿ ಎಷ್ಟು ಜೋರಾಗಿದೆ. ಈಗ ಒಳಗಡೆ ಹೋಗೋಣ.
ದೇವಸ್ಥಾನದೊಳಗಡೆ ದರ್ಶನ ತುಂಬಾ ಚೆನ್ನಾಗಾಯಿತು, ಬೇಗ ಕೂಡ ಆಯಿತು. ಹಾಗೆ ಹೊರಗಡೆ ಬಂದ್ವಿ, ಶಿವನ ಹತ್ರ ಹೋಗೋಣ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಏನೋ ಆಲ್ಟ್ರೇಷನ್ ಕೆಲಸ ನಡೀತಾ ಇದೆ. ಸಿಡ್ಲೇನೋ ಹೊಡೆದಿತ್ತು ತ್ರಿಶೂಲಕ್ಕೆ ಅಂತೇನೋ ಯಾರೋ ಕೇಳ್ಪಟ್ಟಿದ್ದೆ ನಾನು ಕೂಡ. ಹಂಗಾಗಿ ಕೆಲಸ ನಡೀತಿದೆ, ಹತ್ರದಿಂದ ಇನ್ನೇನು ಹೋಗೋದು ಅಂದ್ಬಿಟ್ಟು ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಎಂತ ಗೋಪುರದ ಒಳಗಡೆ ಲಿಫ್ಟ್ ಮಾಡಿದ್ದಾರೆ. ಅಲ್ಲಿ 20 ರುಪೀಸ್ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ಅಲ್ಲಿ ಒಳಗಡೆ ಹೋಗಿ ಮೇಲಿಂದ ವ್ಯೂ ನೋಡ್ಬೋದು. ಹಂಗಾಗಿ ನೋಡೋಣ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ, ಇಡೀ ಮುರುಡೇಶ್ವರ ಕಾಣಿಸುತ್ತೆ ಮೇಲಿಂದ. ಒಂದೇ ಸಲ ಲಿಫ್ಟಲ್ಲಿ ಇಷ್ಟು ಜನನ ಕರ್ಕೊಂಡೋದ್ರು. ಸುಮಾರು 17 ಗೋಪುರಗಳು ಇದೆ ಅಂತೆ. ಸಾರಿ 18 ಇದೆ. ನಮಗೆ 17ನೇ ಫ್ಲೋರ್ವರೆಗೂ ಹೋಗ್ಬೋದು. ಅಲ್ಲಿಗೆ ನಾವು ಹೋದಾಗ ಮೇಲಿಂದ ನಮಗೆ ಸಿಕ್ಕಂಥ ವ್ಯೂ ಇದು. ಈ ಥರ ಕಾಣಿಸ್ತಿದೆ ಮುರುಡೇಶ್ವರ, ಸಖತ್ತಾಗಿತ್ತು. ಅಲ್ಲಿಂದ ನೋಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಬರಬೇಕಾದ್ರೆ ಮರವಂತೆ ಬೀಚ್ ಸಿಕ್ತು. ಇದಂತೂ ಸಖತ್ತಾಗಿತ್ತು ಬೀಚ್ ಅಂತಲೇ ಹೇಳ್ಬೋದು. ಫೋಟೋಶೂಟ್ಗೆಲ್ಲ ತುಂಬಾ ಫೇಮಸ್ ಈ ಬೀಚು. ಬಟ್ ಇಲ್ಲೂ ಕೂಡ ಅಲೋ ಮಾಡ್ತಿರ್ಲಿಲ್ಲ, ಯಾಕಂದರೆ ರೋಡ್ ಸೈಡಲ್ಲೇ ಅಲೆಗಳು ನೋಡಿ ಎಷ್ಟು ಫಾಸ್ಟ್ ಆಗಿತ್ತು ಅಂತ. ಹಂಗಾಗಿ ಎಲ್ಲೂ ಕೂಡ ಅಲೋ ಮಾಡಲಿಲ್ಲ. ನಾನು ನಿಮಗೆ ಯಾರಾದರೂ ಬೀಚಲ್ಲಿ ಆಟ ಆಡಬೇಕಂತ ಯಾರಾದರೂ ಆಸೆ ಇದೆ, ಮಂಗಳೂರು ಸೈಡ್ ಹೋಗ್ತೀರಾ ಅನ್ನೋದಾದರೆ ನೀವು ಅಕ್ಟೋಬರಿಂದ ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ ಹೋಗಬೇಕಾಗುತ್ತೆ.
ಗುಡ್ಡ ಆನೆಗುಡ್ಡ ಗಣಪತಿ ದೇವಸ್ಥಾನಕ್ಕೆ.
ನಾನು ಹೇಳ್ದೆ
ಸುಮ್ಕಿರೋದೇ ಇಲ್ವಲ್ಲ.
ಬಾಯಿಗಳು ನಮ್ಮವೆಲ್ಲ.
ಅಷ್ಟು ಚೆನ್ನಾಗಿದೆ. ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಊಟ ಇದೆಯಂತೆ, ಊಟ ಮಾಡ್ತೀರಾ ಯಾರಾದರೂ? ಹಾ, ಊಟ ಊಟ ಮಾಡ್ತೀರಾ?
ಮಾಡಲ್ಲ ಮಾಡಲ್ಲ.
ಹಾ,
ಹೊಟ್ಟೆ ತುಂಬಿದೆ, ನೋಡೋಣ. ಇಲ್ಲಿವರೆಗೆ ಐತೆ ಅದನ್ನ ಕರ್ಕನ.
ಎಲ್ಲಿವರೆಗೂ?
ಆನೆಗುಡ್ಡ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ 5 ನಿಮಿಷದಲ್ಲಿ ದರ್ಶನ ಆಗೋಯ್ತು. ನಿಜವಾಗ್ಲೂ ಗಣೇಶನ ನೋಡಿದಾಗ ಏನೋ ಒಂಥರ ಖುಷಿ ಆಯಿತು. ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಇದೆ ಅಂದರು. ಬಟ್ ನಾವು ಇವು ಜಸ್ಟ್ ಇನ್ನೂ 1 ಅವರ್ ಆಗಿತ್ತಷ್ಟೇ ಊಟ ಮಾಡಿ, ಹಂಗಾಗಿ ಯಾರು ಊಟ ಮಾಡೋ ಅಂಥ ಒಂದು ಸ್ಟೇಜಲ್ಲಿ ಇರಲಿಲ್ಲ. ಹಾಗೆ ಅಲ್ಲೇ ಒಂದು ಎಳ್ನೀರು ಮತ್ತು ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸ್ ಈ ಥರದ್ದೆಲ್ಲ ಇತ್ತು. ಯಾರ್ಯಾರಿಗೆ ಏನೇನು ಬೇಕು ಅಂದ್ಬಿಟ್ಟೆಲ್ಲ ತಗೊಂಡ್ವಿ.
ಇದು ಮಾಡು ಚೆನ್ನಾಗಿ, ಅಲ್ಲೇ ಇದೆ ಹೋಗೋದು ವಿಡಿಯೋ.
ಹೆಂಗಿದೆ ಜ್ಯೂಸು? ನಂಗೊಂಚೂರು.
ಇದ್ ಬಿಟ್ಟು ಬೇರೆ ಹೋಗಲ್ಲ.
ನಂಗೆ ನಂಗೆ
ನಮ್ಮ ಅಮ್ಮನ ಕೈಲಿ ಬೈಸ್ಕೊಳಕ್ಕೆ.
ಅಕ್ಕ, ಎಳ್ನೀರ್ ಹೆಂಗದೆ?
ನಂಗೆ
ನಮ್ಮಮ್ಮ ನೋಡಿದ್ರೆ ವಿಡಿಯೋನ ಹಾಕೋಕೆ ಹೋಗ್ಯೋದು. ನಮ್ಮೂರಲ್ಲಿ ದಿಗ್ದಿಟ್ಟಾಡ್ತಿತ್ತು, ಕುಡಿಯಲ್ಲ, ದುಡ್ಡು ಕೊಟ್ಟು ಕುಡಿತಿದ್ಯಾ.
ಏ ಫೋನು ನಿನ್ನ ಜ್ಯೂಸ್ ತೆಗಿಯೋದು ತೆಗಿ, ಸೈಡ್ ಸೈಡ್ಗೆ ಹೋಗು. ಹೆಂಗದಕ್ಕ ಜ್ಯೂಸು ಕುಡ್ದಲ್ಲ? Yummy yummy, tummy tummy happy.
ಖಾರ ಅದಂತೆ.
ಸ್ವಲ್ಪ ಬಿಸಿಲು ಇತ್ತು ಅವತ್ತು, ಹಂಗಾಗಿ ಏನಾದರೂ ತಣ್ಣಗೆ ಕುಡಿಬೇಕಂತ ಅನ್ನಿಸ್ತಿತ್ತು ನನಗೆ. ಪ್ಯಾಕೆಟ್ ಕೂಲ್ ಡ್ರಿಂಕ್ಸ್ ಆ ಥರದಕ್ಕೆಲ್ಲ ಅದಕ್ಕಿಂತ ಬೆಟರ್ ಎಳ್ನೀರು ಅನ್ನಿಸ್ತು. ಹಂಗಾಗಿ ಒಂದಷ್ಟು ಜನ ಎಳ್ನೀರನ್ನ ತಗೊಂಡ್ವಿ. ಹಾಗೆ ಕೆಲವರು ಐಸ್ ಕ್ರೀಮು, ಕೆಲವರು ಜ್ಯೂಸ್ ಆ ಥರ ಎಲ್ಲ ತಗೊಂಡ್ರು. ಅದಾದಮೇಲೆ ಅಲ್ಲೇ ಒಂದು ಚಿಕ್ಕದಾಗೊಂದು ಶಾಪಿಂಗು ಶಾಪ್ ಇತ್ತು. ಅಲ್ಲಿ ಮಕ್ಳಿಗೆ ಏನಾದರೂ ತಗೊಳ್ಳೋಣ ಅಂದ್ಬಿಟ್ಟು, ಇನ್ನು ಮತ್ತೆ ನಾವು ಇನ್ನೆಲ್ಲೂ ಹೋಗಲ್ಲ, ಇದು ನಮ್ಮ ಲಾಸ್ಟು ಪ್ಲೇಸ್ ಆಗಿರುತ್ತೆ, ಇನ್ನೆಲ್ಲೂ ಹೋಗೋದಿಲ್ವಲ್ಲ, ಇಲ್ಲೇ ತಗೊಂಬಿಡೋಣ, ಯಾಕಂದರೆ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ವಿ, ಅವರು ಕಾಯ್ತಿರ್ತಾರೆ, ಏನಾದರೂ ತಗೊಂಡೋಗಿ ಕೊಟ್ಟರೆ ಖುಷಿ ಆಗ್ತಾರಲ್ವ ಅಂದ್ಬಿಟ್ಟು ಏನಾದರೂ ಆಟ ಸಾಮಾನುಗಳು ನೋಡೋಣ ಅಂತ ಬಂದ್ವಿ. ಸ್ವಲ್ಪ ಪ್ರೈಸ್ ಜಾಸ್ತಿನೇ ಹೇಳಿದ್ರು, ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಕಾಮನ್ ಅಲ್ವಾ. ಇಲ್ಲಿಯ ಒಂದು ಮೆಮೊರಿಗೆ ಏನಾದರೂ ಇರಲಿ ಅಂದ್ಬಿಟ್ಟು ತಗೊಂಡೋಗೋಣ ಅಂತ ನೋಡ್ತಾ ಇದ್ವಿ. ಮಕ್ಕಳಿರೋರು ಮಕ್ಳಿಗೆ ಆಟ ಸಾಮಾನು ತಗೊಳ್ಳೋ ಯೋಚನೆ, ಬೇರೆಯವರೆಲ್ಲ ಇನ್ನು ಓಲೆ ಸರ ಆ ಥರದ್ದು ಅದು ಇದು ಎಲ್ಲ ನೋಡ್ತಾಯಿದ್ರು. ನಾವು ಕೂಡ ನೋಡಿದ್ವಿ. ಮತ್ತು ಅದೆಲ್ಲ ಸ್ವಲ್ಪ ಶೆಲ್ಲೆಲ್ಲ ಹಾಕೋದು ಅಂದ್ಬಿಟ್ಟು ಅಲ್ಲೇ ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡೋಣ, ಮತ್ತೆ ಏನಾದರೂ ಅಲ್ಲಿ ವರ್ಕ್ ಆಗಲಿಲ್ಲ ಅಂದರೆ ರಿಟರ್ನ್ ಎಲ್ಲ ಬರೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿಸಿ ನೋಡ್ತಿದ್ವಿ. ನೋಡಿ ಅಲ್ಲಿ ಒಂದು ವಾಟರ್ ಬಾಟಲ್ ಇತ್ತು, ಸಖತ್ತಾಗಿತ್ತು, ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ಬಟ್ ಇದು ವಾಶ್ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಕಷ್ಟ, ಹಂಗಾಗಿ ಅದನ್ನು ನಾನೇನು ತಗೊಳ್ಳಿಲ್ಲ. ಬಟ್ ಚೆನ್ನಾಗಿತ್ತು, ಆನ್ಲೈನಲ್ಲೆಲ್ಲ ನೋಡಿದ್ದೆ ಒಂದ್ಸಲ ನಾನು, ಚೆನ್ನಾಗಿತ್ತು ಒಂಥರ. ಬಟ್ ನಾನು ನನ್ನ ಮಗಂಗೆ ಅಂದ್ಬಿಟ್ಟು ಈ ಒಂದು ಗನ್ನು, ಲೈಟಿಂಗ್ ಗನ್ನ ತಗೊಂಡೆ. ನನ್ನ ಮಗಗೆ ಈ ಗನ್ನು, ಕಾರು, ಈ ಥರ ಆಟ ಸಾಮಾನುಗಳು ತುಂಬ ಇಷ್ಟ ಆಗುತ್ತೆ, ಹಂಗಾಗಿ ಅದೇ ಇರಲಿ ಅಂದ್ಬಿಟ್ಟು ತಗೊಂಡೆ. ಹಾಗೆ ಮಗಳಿಗೆ ಅಂದ್ಬಿಟ್ಟು ಒಂದು ಈ ಬಾರ್ಬಿ ಡಾಲ್ನ ತಗೊಂಡೆ, ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು. ನನಗೂ ಒಂದು ಟೈಮಲ್ಲಿ ಫುಲ್ ಫೇವ್ರೆಟ್ ಇದು ಬಾರ್ಬಿ ಡಾಲು. ಒಂದು ಗೊಂಬೆ ತಗೊಂಡು ಅದಕ್ಕೆ ಸಿಕ್ಕಿರೋಂಥ ನನ್ನ ಹತ್ರ ಇರೋವಂಥ ಬಟ್ಟೆಗಳಲ್ಲೆಲ್ಲ ರೆಡಿ ಮಾಡೋದು ಒಂದು ಟೈಮಲ್ಲೆಲ್ಲ ತುಂಬ ಮಾಡ್ತಿದ್ದೆ. ಅದೆಲ್ಲ ನನಗೆ ಒಂದು ಮೆಮೊರಿ ರೀಕಾಲ್ ಮಾಡ್ದಂಗೆ ಆಯಿತು. ಅದೊಂದು ಡಾಲ್ ತೊಗೊಂಡೆ. ಹಾಗೆ ಫಿಂಗರ್ ರಿಂಗ್ಗಳ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ನೋಡಿದ್ವಿ ಅಷ್ಟೇ. ಹಾಗೆ ಒಂದಿಬ್ಬರು ತಗೊಂಡ್ರು, ನಾನು ಕೂಡ ಒಂದು ರಿಂಗ್ನ ತಗೊಂಡೆ. ಎಷ್ಟೇ ಇದ್ರೂ ಹೆಣ್ಮಕ್ಳಿಗೆ ಇವಂತೂ ಸಾಕಾಗೋದೇ ಇಲ್ಲ, ನೋಡಿದ ತಕ್ಷಣ ಆಸೆ ಆಗೇ ಆಗುತ್ತೆ. ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಒಂದು ಪ್ಲೇಸ್ ಕೂಡ ಚೆನ್ನಾಗಿತ್ತು, ಹಾಗೆ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಬೆಳಿಗ್ಗೆ 1 ಅವರ್ದಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆಗೋಯ್ತು, ಯಾವುದೇ ರೀತಿ ಫೋಟೋಸ್ ವೀಡಿಯೋಸ್ ಎಲ್ಲ ಅಲ್ಲಿ ಏನೂ ನಾನು ತಗೊಳಕ್ಕೆ ಹೋಗಲಿಲ್ಲ. ಹಂಗಾಗಿ ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ವಾತಾವರಣ ಚೆನ್ನಾಗಿತ್ತು. ಹಾಗೆ ದೇವರ ದರ್ಶನ ಮಾಡ್ಕೊಂಬಂದಿದ್ದು ಎಲ್ಲ ಆಗಿತ್ತಲ್ಲ, ಹಾಗೆ ಮತ್ತೆ ಸ್ಯಾರಿ ಎಲ್ಲ ಇಲ್ಲೇ ನಾವು ಚೇಂಜ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಅದರಲ್ಲಿ ಒಂದು ಫೋಟೋಸ್ ವೀಡಿಯೋಸ್ ಇರಲಿ ಅಂದ್ಬಿಟ್ಟು ಈ ಥರ ಒಂದು ವೀಡಿಯೋನ ಮಾಡ್ಕೊಂಡ್ವಿ. ಇದು ನಿನ್ನೆ ನಾವು ಸಿಗಂದೂರಲ್ಲಿ ಕೂಡ ಟ್ರೈ ಮಾಡಿದ್ವಿ, ಅಲ್ಲಿ ಹೆವಿ ಗಾಳಿ ಬೀಸ್ತಿದ್ರಿಂದ ಸರಿಯಾಗಿ ಬಂದಿರಲಿಲ್ಲ. ಹಾಗಾಗಿ ಸೇಮ್ ವೀಡಿಯೋನ ಮತ್ತೆ ನಾವಿಲ್ಲಿ ರೀಕ್ರಿಯೇಟ್ ಮಾಡಿದ್ವಿ, ಈ ಥರ ಒಂದು ಸ್ಯಾರಿಯಲ್ಲಿ ಇರಲಿ ಅಂದ್ಬಿಟ್ಟು. ಇದು ಎರಡು ಸೈಡ್ ತೆಗೆದ್ವಿ, ಒಂದು ಕಡೆ ಜಾಸ್ತಿ ಮುಖದ ಮೇಲೆಲ್ಲ ಬಿಸಿಲು ಬೀಳ್ತಿತ್ತು, ಚೆನ್ನಾಗಿ ಬರಲಿಲ್ಲ. ಮತ್ತೆ ಆಪೋಸಿಟ್ ಡೈರೆಕ್ಷನಲ್ಲಿ ತೆಗೆದ್ವಿ, ಆವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂತು.
ಒಂದೇ ಸಲಕ್ಕೆ ಪರ್ಫೆಕ್ಟಾಗಿ ಎಲ್ಲ ವೀಡಿಯೋಸು ಬರಲ್ಲ, ಕೆಲವೊಂದು ಸಲ ಈ ಥರ ಸರ್ಕಸ್ ಎಲ್ಲ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದಾರಲ್ವ ಇವತ್ತು ನಮ್ಮ ಎಲ್ಲ ಸ್ಟೂಡೆಂಟ್ಸು ಕೂಡ.
ಬಟ್ ಬಿಸಿಲು ಒಂದು ರೀಲ್ಸ್ 30 ಸೆಕೆಂಡ್ ಅಲ್ಲ, 14 ಸೆಕೆಂಡ್ ರೀಲ್ಸ್ ಮಾಡೋಕ್ಕೆ ಅರ್ಧ ಗಂಟೆ ಬಿಸಿಲಲ್ಲಿ ನಿಂತು ನೋಡಿ ಹೆಂಗೆ ಇಷ್ಟು ಚೆನ್ನಾಗಿ ಬೆವ್ರು ಸುರಿಸಿ ಮಾಡಿದ್ದೀವಿ.
ಕಣ್ಣು ಕಾಯಿ ಎಲ್ಲ ಆಗ್ಬಿಟ್ಟಿದೀವಿ. ಬೇಸ್ ಸುರ್ಸಿ ಮಾಡ್ತಿದೀವಿ.
ಫೈನಲಿ ನೋಡಬೇಕು ಹೇಗೆ ಬರುತ್ತೆ, ಎಡಿಟ್ ಮಾಡಿದ್ಮೇಲೆ ಪೋಸ್ಟ್ ಮಾಡ್ತೀನಿ. ಇವಾಗ ನಮ್ಮದು ಟ್ರಿಪ್ಪು ಲಾಸ್ಟು ಫೈನಲ್ ಮುಗೀತು. ಆನೆಗುಡ್ಡ ಇಲ್ಲಿಂದ ಹೊರಡ್ತಿದ್ದೀವಿ. ನೆಕ್ಸ್ಟು ಹೋಗ್ತಾ ಅಂದಿವಿಯಲ್ಲಿ ಏನಾದರೂ ಆಗುಂಬೆ ಸಿಕ್ಕಿದ್ರೆ ನೋಡಿಕೊಂಡು ಹಾಗೆ ಡೈರೆಕ್ಟಾಗಿ ನಮ್ಮೂರ ಕಡೆ ಕಡೆ ಹೊರಡೋದು. ಹೆಂಗಿತ್ತು ಶ್ವೇತಾ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಏನು ಏನು ಚೆನ್ನಾಗಿತ್ತು?
ದೇವಸ್ಥಾನ ಚೆನ್ನಾಗಿತ್ತು, ರೀಲ್ಸ್ ಚೆನ್ನಾಗಿ ಮಾಡ್ದೋ.
ಹಾಂ ಹಾಂ,
ಇನ್ನೊಂದ್ ಪ್ಲೇಸ್ಗೆ ಹೋಗ್ಬೇಕಿತ್ತು, ಯಾವ್ದೋ ಹೇಳಿದ್ರಲ್ಲ ಸರ್.
ಯಾವುದು? ಹೊರ್ನಾಡ್ಗೆ ಹೋಗ್ಬೇಕಿತ್ತು ಅದು, ಬಟ್ ಅಲ್ಲೆಲ್ಲ ರೋಡ್ ಆಗ್ತಿದೆಯಂತೆ, ಹೋಗೋಕ್ಕಾಗಲ್ಲ.
ಶೃಂಗೇರಿ ಹೊರನಾಡು ಎಲ್ಲ ಇಲ್ಲಿಗೆ ತುಂಬಾ ಹತ್ರ, ಬಟ್ ರೋಡ್ ಸರಿಗಿಲ್ಲ ಮತ್ತು ಮಳೆ ಎಲ್ಲ ಬಂದು ಕೆಲವು ಕಡೆ ರೋಡೆಲ್ಲ ಕುಸ್ತಿದೆ ಅಂತ ನ್ಯೂಸ್ ಎಲ್ಲ ಇತ್ತಲ್ಲ, ಹಂಗಾಗಿ ಬೇಡ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಹಾಗೆ ಟೈಮ್ ಕೂಡ ಜಾಸ್ತಿ ಆಗೋಗುತ್ತೆ. ಇವತ್ತು ಹೊರಟ್ಬಿಡೋಣ ಊರ ಕಡೆ. ಇವತ್ತು ಹೊರಟ್ರೆ ಬೆಳಗಿನ ಜಾವ ರೀಚ್ ಆಗ್ತೀವಿ ಅಂದ್ಬಿಟ್ಟು ಹೊರಟ್ಬಿಟ್ವಿ ನಾವು. ಅಲ್ಲೇ ನಮ್ಮ TTಯಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು, ಯಾಕಂದರೆ ಸ್ಯಾರಿಯಲ್ಲಿ ಜಾಸ್ತಿ ಹೊತ್ತೆಲ್ಲ ಇರೋದಕ್ಕಾಗಲ್ಲ, ಹಾಗಾಗಿ TTಯಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಟ್ವಿ. ಹೋಗ್ಬೇಕಾದ್ರೆ ಆಂದಿವೆ ಆಗುಂಬೆ ಕಡೆಯಿಂದ ಹೋಗ್ತೀವಿ, ಅಲ್ಲೇನಾದರೂ ವ್ಯೂ ನೋಡೋಕೆ ಸಿಕ್ಕಿದ್ರೆ ಹೋಗೋಣ ನೋಡೋಣ ಅಂತ ಅಂದ್ಕೊಂಡ್ವಿ. ಚೆನ್ನಾಗೇನೋ ಇತ್ತು ನಾವು ಹೊರಟಾಗ, ಬಟ್ ಆಲ್ಮೋಸ್ಟ್ ಒಂದು 4:30 5 o'clock ಆಗಿತ್ತು ಆಗುಂಬೆ ರೀಚ್ ಆಗೋ ಅಷ್ಟರಲ್ಲಿ. ಫುಲ್ಲು ಫಾಗ್ ಕವರ್ ಆಗಿಬಿಟ್ಟಿತ್ತು, ಏನು ಕಾಣಿಸ್ತಾನೆ ಇರಲಿಲ್ಲ. ಈಗ ಚಿಕ್ಕಮಂಗ್ಳೂರಲ್ಲಿ ಮುಳ್ಳಯ್ಯನಗಿರಿ ಎಲ್ಲ ಮುಚ್ಕೊಂಡಿರುತ್ತಲ್ಲ ಫಾಗಲ್ಲಿ, ಆ ಥರ ಆಗೋಗಿತ್ತು. ಬಟ್ ಮಳೆನೂ ಕೂಡ ಲೈಟಾಗಿ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಹಂಗಾಗಿ ನಾವು ಅಲ್ಲೇನು ಮತ್ತೆ ಇಳಿಯೋದಕ್ಕೆ ಹೋಗಲೇ ಇಲ್ಲ. ಇನ್ನೇನು ನೋಡೋಕ್ಕಾಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಒಂದು ಸಲ ಕೆಳಗೆ ಇಳಿದ್ವಿ ಅಂದರೆ ಅರ್ಧ ಗಂಟೆ 1 ಗಂಟೆ ಟೈಮ್ ಹಿಡಿಯುತ್ತೆ, ಬೇಡ ಹೊರಟ್ಬಿಡೋಣ ಅಂತ ಅಂದ್ಕೊಂಡು ನಾವು ಮುಂದೆ ಪಾಸ್ ಆದ್ವಿ. ಹಾಗೆ ಊಟದ ಟೈಮ್ ಕೂಡ ಆಗಿತ್ತು. ಮಧ್ಯಾಹ್ನ ಕೂಡ ಯಾರೂ ಊಟ ಮಾಡಲೇ ಇಲ್ಲ ಇವತ್ತು. ಒಂದೇ ಸಲ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದ್ಕೊಂಡು ಇವಾಗ ನಾವು ಆಗುಂಬೆಯಲ್ಲೇ ಊಟ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಯಾಕಂದರೆ ಆಮೇಲೆ ಕತ್ಲಾಗೋ ಅಷ್ಟರಲ್ಲಿ ಘಾಟ್ ಸೆಕ್ಷನ್ ಕೂಡ ಬಿಟ್ಟು ಹೊರಗಡೆ ಹೋಗ್ಬಿಡ್ಬೇಕು. ನೈಟು ಸ್ವಲ್ಪ ಕಷ್ಟ, ರೋಡ್ಗಳೆಲ್ಲ ಚಿಕ್ಕ ಚಿಕ್ಕ ಇರುತ್ತೆ, ಮತ್ತು ಆಪೋಸಿಟಲ್ಲಿ ವೆಹಿಕಲ್ಗಳು ಬಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಇದನ್ನು ಬಿಟ್ಟು ಹೋಗ್ಬಿಡೋಣ ಆದಷ್ಟು ಬೇಗ ಅಂತ ಅಂದ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಒಂದು ಕಡೆ ಊಟನೂ ಕೂಡ ಅಲ್ಲೇ ಮುಗಿಸ್ಕೊಂಡ್ವಿ. ಏನಾದರೂ ಸ್ನ್ಯಾಕ್ಸು, ಪಾನಿಪುರಿ, ಬೇಲ್ಪುರಿ ಮತ್ತು ಚುರುಮುರಿ ಈ ಥರದ್ದು ಏನಾದ್ರು ತಿನ್ಬೇಕಂತ ಎಲ್ಲ ಅಂದ್ಕೊತಿದ್ವಿ. ಬಟ್ ಅಲ್ಲಿ ಏನು ಆ ಥರದ್ದು ಆಪ್ಷನ್ನೇ ಸಿಗಲಿಲ್ಲ ನಮಗೆ. ಇಲ್ಲೂ ನಮ್ಮ ಟ್ರಿಪ್ಪಲ್ಲಿ ಒಂದು ಏನು ಬೇಜಾರಾಯ್ತು ಅಂದರೆ ನಮಗೆ ಅಷ್ಟು ಥರ ಸ್ನ್ಯಾಕ್ಸ್ಗಳೆಲ್ಲೂ ಅಷ್ಟಾಗಿ ಸಿಗಲಿಲ್ಲ. ಹೊನ್ನಾವರದಲ್ಲೂ ಕೂಡ ಆ ಥರ ಎಲ್ಲೂ ಅಷ್ಟಾಗೇನು ಚೆನ್ನಾಗಿ ಎಲ್ಲೂ ಕಾಣಿಸ್ಲೇ ಇಲ್ಲ ನಮಗೆ. ಬಟ್ ಇಲ್ಲೂ ಬರಬೇಕಾದ್ರೆ ಆನ್ the ವೇಯಲ್ಲೂ ಕೂಡ ಅಷ್ಟೇ ಒಂದು ಚುರುಮುರಿ ಕೂಡ ಸಿಗಲಿಲ್ಲ. ಎಷ್ಟೋ ಕಡೆ ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಚುರುಮುರಿ, ಸೌತೆಕಾಯಿ, ಫ್ರೂಟ್ಸು ಆ ಥರದ್ದೆಲ್ಲ ಸಿಕ್ಕೇ ಸಿಗುತ್ತೆ. ಬಟ್ ಈ ಸೈಡಲ್ಲಿ ಒಂದು ಹಣ್ಣನ್ನು ಕೂಡ ನಾವು ನೋಡಲೇ ಇಲ್ಲ, ಅದೊಂದು ಬೇಜಾರಾಯಿತು.
ನಾವು ಬೇಕು ಅಂದರೂ ಒಂದು ಸಿಗ್ತಿಲ್ವಲ್ಲಪ್ಪ, ಏನು ಒಂದು ಆಪಲ್ ಕೂಡ ನೋಡೇ ಇಲ್ಲ ನಾವು. ಆ ಥರ ಶಾಪ್ಗಳು ನಮ್ಮ ಕಡೆ ಎಲ್ಲ ಇದೆಯಲ್ಲ, ಆ ಥರ ಏನೂ ಇಲ್ಲವೇ ಇಲ್ಲ ಇಲ್ಲೆಲ್ಲ. ಅದೇನು ತಿಂತಾರಪ್ಪ ಜನಗಳು, ಹೆಂಗಿರ್ತಾರೆ ಈ ಕಡೆ ಎಲ್ಲ ಅಂತ ಅನ್ನಿಸ್ತಿತ್ತು. ಗೊತ್ತಿಲ್ಲ ಅದು ಹೇಗೆ ಅಂತ. ನಮಗೆ ಹಣ್ಣುಗಳೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಯಾಕಂದರೆ ಜರ್ನಿ ಎಲ್ಲ ಮಾಡಬೇಕಾದ್ರೆ ಹೊರಗಡೆ ತಿಂಡಿಗಿಂತ ಆ ಥರದ್ದು ಆದಷ್ಟು ಹೊಟ್ಟೆ ತಣ್ಣಗಿರೋ ಅಂಥ ತಿಂಡಿಗಳಂದರೆ ಹಣ್ಣು, ಸೌತೆಕಾಯಿ ಆ ಥರದ್ದು ತಿಂದರೆ ಒಳ್ಳೆಯದು. ಬಟ್ ಆ ಥರದ್ದೆಲ್ಲ ಅಲ್ಲಿ ಏನೂ ಸಿಗಲೇ ಇಲ್ಲ, ಅದೊಂದು ಬೇಜಾರಾಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದು ಎಲ್ಲದೂ ಕೂಡ ಸಿಗಲ್ಲ ಕೆಲವೊಂದು ಕಡೆ.
ಮಧ್ಯಾಹ್ನದ ಊಟ, ಸಾಯಂಕಾಲದ ಊಟ ಎಲ್ಲ ಒಂದೇ ಆಗ್ಬಿಡ್ತಲ್ಲಪ್ಪ.
ಬಟ್ ಇಲ್ಲೂ ಅಷ್ಟೇ ಊಟಕ್ಕೆ ಅಂತ ಹೋದ್ವಿ. ಆಲ್ಮೋಸ್ಟ್ ಒಂದು 6 o'clock ಆಗಿತ್ತು.
ಊಟ ಮಾಡ್ತಾ ಇದ್ದೀವಿ ಆಗುಂಬೆಯಲ್ಲಿ.
ಆಗುಂಬೆ ಘಾಟ್ ಸೆಕ್ಷನ್ನ ಬಿಟ್ಟು ಹೊರಗಡೆ ಬಂದಿದ್ವಿ ಆಲ್ರೆಡಿ.
ನಮ್ಮ ಟ್ರಿಪ್ನ ಫೈನಲ್ ಊಟ ಹೆಂಗಿದೆ?
6 o'clock ಆಗಿತ್ತು. ಒಟ್ಟಿಗೆ ಊಟನೇ ಮಾಡ್ಕೊಂಬಿಡೋಣ ನೈಟು ಸೇರಿಸಿ ಅಂದ್ಬಿಟ್ಟು ಊಟ ತಗೊಂಡ್ವಿ.
ಪ್ಯೂರ್ ವೆಜ್ ಊಟ ಮಾಡ್ತಿದ್ವಿ. ಹೆಂಗೈತೆ?
ಅಷ್ಟು ಅಷ್ಟೇ, ಅಷ್ಟೇನು ಚೆನ್ನಾಗಿರಲಿಲ್ಲ.
ಏ ಶ್ವೇತಾ,
ಹೋಟೆಲ್ ಮಾತ್ರ ನೋಡೋದಕ್ಕೆ ಅಷ್ಟು ದೊಡ್ಡದಾಗಿ ಚೆನ್ನಾಗಿತ್ತು, ಬಟ್ ಊಟ ಅಷ್ಟಕ್ಕಷ್ಟೇ ಅನ್ನೋ ಥರ ಇತ್ತು.
ಇವರಿಬ್ರು ಉಪವಾಸ ಅವ್ರು ಇವತ್ತು, ಫಾಸ್ಟಿಂಗ್ ಟೀ ಕಾಫಿ ಕುಡಿತವ್ರೆ.
ಕೇಳಿದ್ವಿ ಸ್ನ್ಯಾಕ್ಸ್ ಇದೆಯಾ ಅಂತ, ಹ್ಞೂ ಅಂದರು. ಒಳಗಡೆ ಹೋಗಿ ಕೂತ್ಕೊಂಡ್ಮೇಲೆ ಇಲ್ಲ ಅಂತ ಅಂದರು.
ಹೆಂಗೈತ್ರಿ ಊಟ? ಹೆಂಗೈತೆ?
ಅದೊಂದು ಬೇಜಾರಾಯಿತು. ಈಗ ಕೂತ್ಕೊಂಬಿಟ್ಟಿದ್ದೀವಿ, ಮತ್ತೆ ಎದ್ದು ವಾಪಸ್ ಬರೋದು, ಮತ್ತೊಂದು ಕಡೆ ಹೋಗೋದು, ಆ ಥರ ಎಲ್ಲ ಬೇಡ, ಹೇಗೋ ಬಂದ್ಬಿಟ್ಟಿದ್ದೀವಿ, ಇಲ್ಲೇ ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಮಾಡ್ತಿದ್ವಿ.
ಅದು ನಾನು ಉಪವಾಸ ಅವ್ರೆ ಅಂದ್ರೆ ನೀನೇನೋ ತಿಂತಾ ಇದೀಯ ಸ್ಪೂನ್. ಪುಡಿ ಪುಡಿ ಒಳ್ಳೇದು.
ಇನ್ನೇನು ಮಾಡೋಕ್ಕಾಗುತ್ತೆ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಅಂದ್ಕೊಂಡು ಊಟನ ಮಾಡ್ತಿದ್ದೀವಿ. ನಿಜವಾಗ್ಲೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಇಷ್ಟು ಬಂದಿದ್ದು ನಾವು ಅವತ್ತಿಂದ ಊಟಗಳೆಲ್ಲ ಮಾಡಿದ್ವಲ್ಲ, ಅದರಲ್ಲೆಲ್ಲದಕ್ಕಿಂತ ಇದೇ ಸ್ವಲ್ಪ ಲಾಸ್ ಅಂತಲೇ ಹೇಳ್ಬೋದು. ಓಕೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಊಟ ಕೂಡ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ನಮ್ಮೂರ ಕಡೆಗೆ ಸ್ಟಾರ್ಟ್ ಆಯಿತು. ಹೋಗ್ಬೇಕಾದ್ರೆ ಬೇಜಾರಲ್ಲಿ ಹೋಗ್ಬಾರ್ದು, ಆದಷ್ಟು ಖುಷಿಯಾಗಿ ನಾವು ಯಾವ ರೀತಿ ಬಂದ್ವಿ ಬರಬೇಕಾದ್ರೆ ಟ್ರಿಪ್ಗೆ, ಹೋಗ್ಬೇಕಾದ್ರೆ ಕೂಡ ಅಷ್ಟೇ ಖುಷಿಯಾಗಿ ಹೋಗ್ಬೇಕು ಅಂತ ಅಂದ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ಡ್ಯಾನ್ಸು ಹಾಡು ಎಲ್ಲ ಕಾಮನ್ ಆಗಿ ನಮ್ಮದು ಇದ್ದಿದ್ದೇನೆ. ಮತ್ತು ಅಲ್ಲೊಂದು ಪ್ಲೇಸ್ ಕೂಡ ಸೂಪರಾಗಿತ್ತು ಅಂದ್ಬಿಟ್ಟು ಅಲ್ಲೂ ಕೂಡ ಇಳಿದು ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡ್ವಿ, ಒಂದು ಮೆಮೊರಿಗೆ ಇರಲಿ ಅಂತ. ಅದಾದಮೇಲೆ ಮತ್ತೆ ಡ್ಯಾನ್ಸ್ ಸ್ಟಾರ್ಟು. ಯಾಕೆಂದರೆ ಹೋಗ್ಬೇಕಾದ್ರೆ ಬೇಜಾರಾಗ್ತಿರುತ್ತೆ, ಮನ್ಸಲ್ಲಿ ಫೀಲಿಂಗ್ ಇರುತ್ತೆ, ನಾಳೆಯಿಂದ ಮತ್ತೆ ನಮ್ಮದು daily routine, normal routine, busy routine ಶುರು ಆಗುತ್ತಲ್ಲಪ್ಪ, ಹೆಂಗೋ 2 ದಿನ ಆರಾಮಾಗಿದ್ವಿ ಅನ್ನೋದು ಯೋಚನೆ ಸ್ಟಾರ್ಟ್ ಆಗಿರುತ್ತೆ ಎಲ್ಲರಿಗೂ. ಬಟ್ ಅದನ್ನು ನಾವು ತೋರಿಸ್ಕೋಬಾರ್ದು, ಎಲ್ಲರ ಮುಂದೆ ಇರೋ ಅಂಥ ಟೈಮ್ ನಮಗೋಸ್ಕರ ಎಂಜಾಯ್ ಮಾಡಿಬಿಡ್ಬೇಕಂತ ಎಲ್ಲರೂ ಡ್ಯಾನ್ಸ್ ಆಡ್ಕೊಂಡು ಹಾಡು ಆಡ್ಕೊಂಡು ಫುಲ್ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಹಾಗೆ ನಮ್ಮ ಒಬ್ಬರು ಸ್ಟೂಡೆಂಟು, ನಮ್ಮದು ಒಂದು ಡ್ರೀಮ್ ಇದೆ, ಪ್ಲೀಸ್ ಎಲ್ಲರೂ
ಪರವಾಗಿಲ್ಲ, ಮನೆಯವ್ರಿಗೆ ಬಿಡು ಎಕ್ಸ್ಟ್ರಾ ಅಂತ ಹೇಳ್ಬರ್ಬೇಕಷ್ಟೇ. ಯಪ್ಪ, ಆಗಲ್ಲ, ಫೋನ್ ಕರ್ಕೊಂಡು ಹೋಗ್ತಾರವ.
ಇವಾಗ ನಾವು ವಾಪಸ್ ಹೋಗ್ತಾ ಇದೀವಿ.
ಬನ್ನಿ ಅಂತಂದರು. ಅವ್ರು ಏನಪ್ಪ ಡ್ರೀಮ್ ಅಂದರೆ TTಯನ್ನು ರೋಡಲ್ಲಿ ನಿಲ್ಲಿಸಿ TT ಮುಂದೆ ಡ್ಯಾನ್ಸ್
ಆಹಾ, ಲೈಟು ಈ ಎಲ್ಲಿತ್ತು ಈ ಲೈಟ್ ಇಷ್ಟೊತ್ತವರೆಗೂ?
ಮುಚ್ಕೊಂಡು ಮುಚ್ಕೊಂಡು.
ಆಡಬೇಕಂತೆ. ನಮಗೂ ಕೂಡ ಆಸೆ ಇತ್ತು, ನಾವು ಊಟಿಗೆ ಹೋದಾಗ ಚಿಕ್ಕಮಂಗ್ಳೂರ್ಗೆ ಹೋದಾಗೆಲ್ಲ ಅನ್ಕೊತಿದ್ವಿ, ಬಟ್ ಆಗಿರಲಿಲ್ಲ.
ಒಂದೊಂದೇ ಯಾಕೋ. ಈಗ ನಾವು
ಬಟ್ ಇವತ್ತು ನಮ್ಮ ಸ್ಟೂಡೆಂಟ್ ಅವರ ಒಂದು ರಿಕ್ವೆಸ್ಟ್ ಕಡೆಯಿಂದ ನಮ್ಮ ಆಸೆ ಕೂಡ ಇವತ್ತು ಈಡೇರ್ತಂತಲೇ ಹೇಳ್ಬೋದು. TTನ ಹೀಗೆ ನಿಲ್ಲಿಸ್ಕೊಂಡು ರೋಡ್ ಸೈಡಲ್ಲಿ, ಇದು ಆಲ್ಮೋಸ್ಟು ತಿಪ್ಟೂರು ನಿಯರ್ ಅಂತ ಅನಿಸುತ್ತೆ, ಅರಸೀಕೆರೆ ತಿಪ್ಟೂರು ಆ ನಿಯರು.
ಅಲ್ಲಿ ಈ ಒಂದು ಡ್ಯಾನ್ಸ್ನು ಕೂಡ ಆಡ್ಕೊಂಡ್ವಿ. ಫುಲ್ ಖುಷಿಯಾಗಿ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆದರೆ ಜಾಸ್ತಿ ಹೊತ್ತೇನಿರಲಿಲ್ಲ, ಯಾಕಂದರೆ ಆಲ್ಮೋಸ್ಟ್ 8:30 9 ಅಷ್ಟಾಗೋಗಿತ್ತು ನಾವು ಅಲ್ಲಿಗೆ ಬರೋ ಅಷ್ಟರಲ್ಲಿ. ನಮ್ಮ ಒಬ್ಬರು ಸ್ಟೂಡೆಂಟ್ನ ನಾವು ಗುಬ್ಬಿಗೆ ಡ್ರಾಪ್ ಮಾಡಬೇಕಿತ್ತು. ಹಂಗಾಗಿ ಆ ಸೈಡ್ ಆ ಕಡೆಯಿಂದನೇ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬರ್ತಿದ್ವಿ ನಾವು. ಹಂಗಾಗಿ ಆದಷ್ಟು ಬೇಗ ಬೇಗ ರೀಚ್ ಆದರೆ ಎಲ್ಲರೂ ಅವ್ರವ್ರ ಮನೆಗಳಿಗೆ ಹೋಗ್ಬೋದಲ್ವಾ ಅಂದ್ಕೊಂಡೆ ಬಂದ್ವಿ. ಆದರೂ ಸ್ವಲ್ಪ ಲೇಟ್ ಆಗೇ ಹೋಯ್ತು, ಯಾಕಂದರೆ ತುಂಬ ಫಾಸ್ಟಾಗಿ ಕೂಡ ಓಡಿಸಲ್ಲ ನಮ್ಮ ಡ್ರೈವರ್. ಆದಷ್ಟು ನಿಧಾನಕ್ಕೆ ಹೋಗಿ, ಲೇಟ್ ಆದರೂ ಪರವಾಗಿಲ್ಲ ಅಂತ ನಾವು ಹೇಳ್ತಾನೆ ಇರ್ತೀವಿ ಪದೇ ಪದೇ. ಹಂಗಾಗಿ ಸ್ವಲ್ಪ ಲೇಟೇ ಆಯಿತು. ಕೆಲವ್ರನ್ನೆಲ್ಲ ಮನೆಗೆ ಬಿಟ್ವಿ, ಇನ್ನು ಕೆಲವರು ಹೋಗೋದಕ್ಕಾಗಲಿಲ್ಲ, ಅವರೆಲ್ಲ ನಮ್ಮ ಮನೇಲೇ ಸ್ಟೇ ಆಗಿದ್ರು. ಬೆಳಗ್ಗೆ ಎದ್ದು ಅವ್ರವ್ರ ಮನೆಗಳಿಗೆ ಹೋದರು. ಹಾಗೆ ಈ ಒಂದು ಟ್ರಿಪ್ ಬಗ್ಗೆ ನಮ್ಮ ಸ್ಟೂಡೆಂಟ್ಸ್ ಒಪಿನಿಯನ್ ಎಲ್ಲ ಏನಿತ್ತು, ಅವರ ಫೀಲಿಂಗ್ಸ್ ಹೇಗಿತ್ತಂತ ಕೂಡ ಅವ್ರನ್ನ ಮಾತಾಡ್ಸಿದ್ದೀನಿ. ಹಾಗೆ ಅದನ್ನು ಕೂಡ ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ಥರ ಒಂದು team ನನಗೆ ಸಿಕ್ಕಿದೆಯಲ್ಲ ಅಂತ ನನಗಂತೂ ನಿಜವಾಗ್ಲೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಯಾರಿಗೆ ಸಿಗುತ್ತೆ ಈ ಥರ ಒಂದು ಲೈಫ್ ಅಲ್ವಾ? ತುಂಬಾ ಅದೃಷ್ಟ ಬೇಕು, ಎಲ್ಲರಿಗೂ ಈ ಒಂದು ಅದೃಷ್ಟ ಸಿಗಲ್ಲ. ನಾವಂತೂ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಇದು ನಮ್ಮ ಟ್ರಿಪ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಎಲ್ಲ ಸ್ಟೂಡೆಂಟ್ಸ್ನ ಅವರವರ ಜಾಗಕ್ಕೆ ತಲುಪಿಸಿ, ಹಾಗೆ ಅವ್ರನ್ನೆಲ್ಲ ಮಾತಾಡಿಸಿ ಬಾಯ್ ಮಾಡಿ ಕಳಿಸಿ ವಿಡಿಯೋನ ನಾನು ಎಂಡ್ ಮಾಡ್ತೀನಿ.
ಹುಷಾರಾ ನೋಡ್ದ, ಇಲ್ಲಿಂದ ಇಲ್ಲಿಗೆ ಹುಷಾರು. ಅವರಲ್ಲಿ ಅವ್ರ ಊರಲ್ಲಿ ಅವ್ರಿಗೆ ಭಯನ.
ನೀವು ಹುಷಾರು.
ಹೇಳಿ ಅಮ್ಮನ, ಏನನ್ಸ್ತು ಟ್ರಿಪ್ಪು?
ಟ್ರಿಪ್ ಅಂತೂ ಮಸ್ತ್ ಇತ್ತಪ್ಪ.
ಖುಷಿ ಆಯ್ತಾ? ಹೇಳ್ರಿ.
ಖುಷಿನಾ?
ಹ್ಞೂ.
ಜೀವನದಲ್ಲಿ ಇಷ್ಟು ಖುಷಿ ಪಟ್ಟಿರೋದು ಫಸ್ಟ್ ಟೈಮ್ ಇರ್ಬೇಕು.
ಹೌದಾ?
ಹೊರಗಡೆ ಬಂದಿರೋದು ಫಸ್ಟ್ ಟೈಮು, ಖುಷಿ ಪಟ್ಟಿರೋದು ಫಸ್ಟ್ ಟೈಮ್.
ನೆಕ್ಸ್ಟ್ ಯಾವಾಗ ಹೋಗೋಣ?
ನೋಡೋಣ.
ಬರ್ತೀರಾ ಮತ್ತೆ?
ನಾನಂತೂ ತುದಿಗಾಲಲ್ಲಿ ನಿಂತಿರ್ತೀನಿ, ನನ್ನ ಮನೆಯವ್ರು ಕಳಿಸ್ಬೇಕಷ್ಟೇ.
ಆಯ್ತು, ಕಳಿಸ್ತಾರ ಬಿಡಿ, ಈಗ ಸೇಫಾಗಿ ಕರ್ಕೊಂಡ್ ಬಂದಿದ್ದೀವಲ್ಲ. ಬಾಯ್.
Bye ma'am.
Bye.
Phone ಮಾಡ್ರಿ.
ಹ್ಞೂ, ಮಾಡ್ತೀವಿ ಮಾಡ್ತೀವಿ.
ಬಾಯ್ ಬಾಯ್.
ಒಬ್ಬೊಬ್ಬರು ಕೂಡ ಒಂದೊಂದು ಮೂಲೆಯಿಂದ ಬಂದಿರೋವಂಥವ್ರು, ಎಲ್ಲೋ ಇದ್ದವರು ಹೇಗೋ ಪರಿಚಯ ಆದ್ವಿ, ಏನಕ್ಕೋ ಅಂತ ಬಂದವರು ಇಷ್ಟು ನಮ್ಮ ಜೊತೆ ಕ್ಲೋಸ್ ಆದರು. ನಮ್ಮ ಒಂದು ಬಾಂಡಿಂಗ್ ಇದೇ ಥರ ಇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ಬೇಜಾರಾಯಿತು ಸ್ವಲ್ಪ ಅವ್ರನ್ನ ಬಿಟ್ಟು ಬರಬೇಕಾದ್ರೆ, ಯಾಕಂದರೆ 2 ದಿನ ಜೊತೆಯಲ್ಲೇ ಇದ್ವಲ್ಲ, ಸೊ ಫುಲ್ ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೂ ಕೂಡ ಒಬ್ರಿಗೊಬ್ರು ಬೇಜಾರು ಮಾಡ್ಕೊಳ್ಳೋದು, ಮುನ್ಸ್ಕೊಳ್ಳೋದು, ಒಬ್ರಿಗೊಬ್ರು ಏನಾದರೂ ಅನ್ನೋದು, ಅದನ್ನು ಸೀರಿಯಸ್ಸಾಗಿ ತಗೊಂಡು ಜಗಳ ಆಡೋದು, ಆ ಥರದ್ದೆಲ್ಲ ಏನೂ ಆಗಲಿಲ್ಲ. ನಮ್ಮ ಟ್ರಿಪ್ ಅಂತೂ ಈ ಸಲ ನನಗಂತೂ ಸಿಕ್ಕಾಪಟ್ಟೆ ಮನ್ಸಿಗೆ ಸಮಾಧಾನ ಸಿಕ್ತಂತಲೇ ಹೇಳ್ಬೋದು. ಯಾವುದೇ ರೀತಿ ಒಬ್ರಿಗೊಬ್ರಿಗೆ ಬೇಜಾರಾಗಲಿಲ್ಲ, ಯಾರೋ ಇನ್ನೊಬ್ರನ್ನ ಡಾಮಿನೇಟ್ ಮಾಡಿ ಮಾತಾಡೋದು ಆ ಥರದ್ದೆಲ್ಲ ಏನೂ ಇಲ್ಲ. ನಾನು ಏನು ಹೇಳಿದ್ದೆ ಹೋಗ್ಬೇಕಾದ್ರೆ ಅದನ್ನೆಲ್ಲ ನಮ್ಮ ಸ್ಟೂಡೆಂಟ್ಸ್ ಉಳಿಸ್ಕೊಟ್ರು ಅಂತಲೇ ಹೇಳ್ಬೋದು.
ಹೇಳಿ ಶ್ವೇತಾ, ಏನನ್ಸ್ತು? ಸುಮ್ಕೂತ್ಕೊಳ್ರಿ ಎಲ್ಲ ಚೂರು.
ಚೆನ್ನಾಗಿತ್ತು, ಖುಷಿ ಪಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ದೋ, ಖುಷಿ ಪಟ್ಟು ಈಗ ಸೇಫಾಗಿ ಮನೆಗೆ ಹೋಯ್ತಾ ಇದೀವಿ.
ಅಯ್ಯೋ, ಮತ್ತೆ ಬರ್ತೀರಾ? ಎಲ್ಗೋಗೋಣ ಮತ್ತೆ?
ಎಲ್ಲ ಪ್ಲಾನ್ ಮಾಡಿ ನೋಡೋಣ, ಮನೆ ಕಳ್ಸಿದ್ರೆ.
ಹೋಗ ಕಳ್ಸಿದ್ರೆ
ಅವ್ರು ಫಸ್ಟ್ ಜರ್ಕಿನ್ ಹಾಕಣಕ್ ಹೇಳಿ ಪಾಪ, ಹೊಸ ಜರ್ಕಿನ್.
ಕಿರಣ
ಈ ತರ
ಚೆನ್ನಾಗಿತ್ತಕ್ಕ.
ಹೋಗಿದ್ರ ಯಾವಾಗಾರು ಈ ತರ?
ಫ್ಯಾಮಿಲಿ ಜೊತೆ ಹೋಗಿದೆ, ಒಳ್ಳೆ ಫ್ರೆಂಡ್ಸ್ ಜೊತೆ ಇದೆ ಫಸ್ಟ್ ಬಂದಿದ್ದು.
ಹಾ ಹಾ
ಒಂಥರ ಚೆನ್ನಾಗಿತ್ತಕ್ಕ.
ಹೇಳಿ, ಒಬ್ರನ್ನ ಕಳ್ಸ್ಲಿಲ್ಲ ಅನ್ಸಿದ್ರಲ್ಲ, ಕಳ್ಸಲ್ಲ ಅಂತಿದ್ರಲ್ಲ.
ಕಳ್ಸಲ್ಲ ಅಂತಿದ್ರೆ ಇವಾಗ ನೋಡಿ ಖುಷಿ ಪಡ್ಲಿ ಅವರು, ಒಬ್ಳು ಓಡಾಡ್ಕೊಂಡ್ ಬಂದವಳೆ ಅಂತ.
ಹಾ ಖುಷಿ ಪಡ್ತಾರ.
ಏನೋ ಚೆನ್ನಾಗಿತ್ತಕ್ಕ, ಏನೋ ಒಂಥರ ನಿಮ್ ಜೊತೆ ಬಂದು ಏನೋ ಮನ್ಸು ಒಂಥರ ಫ್ರೀ ಆಯ್ತು.
ಆಯ್ತಾ ಇರ್ತಾರೆ.
ಹಾ
ಹಿಂಗೆ ಹೋಯ್ತಾ ಇರೋಣ. ನನಗಂತೂ ಹೇಳ್ಬೇಕಂದ್ರೆ ಅಕ್ಕ ತಂಗಿದಿರಿ ಯಾರು ಇಲ್ಲ ನಿಮ್ಮನ್ನೇ ಹತ್ರ ಅನ್ಕೊಂಡಿದೀನಿ.
ಆಯ್ತು. ಹಾ ಹಾ ನಾವ್ ಇಳಿಸ್ತೀವಿ ಹೇಳ್ರಿ.
ಒಬ್ಳೆ ಬೆಳ್ಳಿ ಬೆಳ್ಳಿ ರೂಢಿ ಆಗ್ಬಿಟ್ಟಿ ಅಷ್ಟೇ ಅಕ್ಕ, ಚೆನ್ನಾಗಿತ್ತು.
ಓಕೆ.
ಅಣ್ಣನ್ thanks, ಸೇಫಾಗಿ ಸೇಫಾಗಿ ಕರ್ಕೊಂಡ್ ಬಂದಿದ್ಕೆ.
ಹಾ
ಒಂಥರ ಏನಂದ್ರೆ ಯಾವ ತರ ಫೀಲೇ ಇಲ್ಲ. ಏನಂದ್ರೆ ಅಯ್ಯೋ ಯಪ್ಪ ಹೆಂಗೋ ಈ ಡ್ರೈವರ್ ಈಗ ಕಾಲ ಸರಿ ಇರಲ್ಲ ಅನ್ನೋ ಫೀಲ್ ಇರ್ತದೆ ಎಲ್ಲಾರ್ಗು.
ಹಾ
ಒಟ್ನಲ್ಲಿ ಇವ್ರು ಫಾರ್ನ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಸೇಫಾಗಿ ಹೋಗಿ ಸೇಫಾಗಿ ಕರ್ಕೊಂಬಂದ್ರು.
ಹಾ
thanks ಅಕ್ಕ.
1 ಅವರ್ ಆಗಿತ್ತು.
1 ಅವರ್ ಚೆನ್ನಾಗಿತ್ತು.
ಬೋಟಿಂಗ್ ಹೇಗಿತ್ತು?
ಬೋಟಿಂಗ್ ಮಸ್ತ್ ಆಗಿತ್ತು, ಭಯ ಆಯ್ತಿತ್ತು.
ಹಾ
ಅಣ್ಣ ಇನ್ನೊಂಚೂರು ಮುಂದೆ.
ಅಲ್ಲಿ ಹೇಳ್ಬಿಡಿ, ಇಲ್ಲೆಲ್ಲ ನಿಲ್ಲಿಸ್ತೀನಿ ಹೇಳಿ, ನಾನು ಕರ್ಕೊಂಡೋಗಿ ಎಲ್ಲಿ ಬೇಕಾದ್ರು.
ಓಕೆ, ಮತ್ತೆ ಯಾವಾಗ ಹೋಗೋಣ?
ನೆಕ್ಸ್ಟ್ ಟೈಮ್ ಯಾವಾಗಾರ ಪ್ಲಾನ್ ಮಾಡಿ, ನಾನ್ ರೆಡಿ.
ಬರ್ತೀರಾ? ಹ್ಞೂ ಓಕೆ.
ಏ ಎಲ್ಲಾರ್ಗು ಬಾಯ್. ಯಾರಿಗೂ ಬಾಯ್ ಹೇಳಿಲ್ಲ ಅಕ್ಕ.
ಹೇಳು.
ಏ ಎಲ್ಲಾರ್ಗು ಬಾಯ್.
ಹಾಯ್.
ಅನು ಅವರೇ, ಕಾವ್ಯ ಅಮ್ಮ ಬಾಯ್ ಅಕ್ಕ.
ಹಾ ಹಾ ಆಂಟಿ ಕರ್ಕೊಂಬಂದಿದ್ದೀವಿ ಸೇಫಾಗಿ, ಬರ್ತೀವಿ ಇನ್ನೊಂದ್ಸಲ.
ನಂದಿನಿ ಬರಲ್ವಾ ಅಂತವ್ರೆ.
ಏನನ್ಸ್ತು? ಖುಷಿ ಆಯ್ತಾ? ಹ್ಯಾಪಿನಾ? ಸೇಫಾಗಿ ಬಂದಿದ್ದೀರಾ?
So
ಮತ್ತೆ ಬರ್ತೀರಾ?
thank you so much ಅಕ್ಕ.
ಹಾ
ಪ್ಲಾನ್ ಮಾಡಿದ್ರೆ ಬರ್ತೀನಿ.
ಬರ್ತೀರಾ?
100%
ಹ್ಞೂ ಓಕೆ, ಬಾಯ್ ಬಾಯ್.
ಖುಷಿ ಆಯ್ತು, ಎಲ್ಲರೂ ಫ್ಯಾಮಿಲಿ ತರ ಇದ್ದ.
ಹ್ಞೂ
Thank you, thank you, thank you driver ಅಣ್ಣ, thank you
driver ಅಣ್ಣ, thanks.
ಅಣ್ಣ, thank you so much.
ನಮ್ದು ಅದೇ. ಬಾಯ್ ಬಾಯ್ ಮಾಡಿ.
ಬಾಯ್.
ನಮ್ದು ಎಲ್ಲ ಟ್ರಿಪ್ ಚೆನ್ನಾಗೇ ಇರ್ತದೆ, ಖುಷಿ ಆಯ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದು, ಚೆನ್ನಾಗಿತ್ತು, ಸೂಪರ್ ಆಗಿತ್ತು, ಡ್ರೀಮ್ ಸಖತ್ತಾಗಿತ್ತು.
ಹಾಂ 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 1 ಅವರ್ ಹೆಂಗಿತ್ತು? ಡ್ರೀಮ್ ಹೆಂಗಿತ್ತು? ಹಾಂ
ಮತ್ತೆ ಹೋಗೋದ ನೆಕ್ಸ್ಟ್ ಟೈಮ್.
ಒಂದ್ ಡ್ರೀಮ್ ಕಂಪ್ಲೀಟ್ ಆಯ್ತು. ಮುಂದೆ ಡ್ಯಾನ್ಸ್ ಆಡೋದು.
ಹಾಂ ಮತ್ತೆ ಯಾವಾಗ ಹೋಗೋಣ?
ಅದು ನೆಕ್ಸ್ಟ್ ಬೇಗ, ಆದಷ್ಟು ಬೇಗ ಹೋಗೋದ.
ನಂದಿನಿ ಹೇಳಿ. ದೇವ್ರ ಒಳ್ಳೇದ್ ಮಾಡ್ಲಿ, ಹೋಗ್ಬಿಟ್ಟು ಬನ್ನಿ.
ಬಾಯ್ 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 ಅಣ್ಣ.
Thanks ಕರ್ಕೊಂಬಂದಿದ್ದಕ್ಕೆ. ಬಾಯ್
ಆ ಗ್ಲಾಸನ್ನ ತೆಕ್ಕೊಳ್ಬೇಕು, ಕ್ಲಿಯರ್ ಆಗಿ ಕಾಣ್ತದೆ. ಆ ಗ್ಲಾಸನ್ನ ತೆಗೆದು ಕ್ಲಿಯರ್ ಎಲ್ಲ ಬ್ಲರ್ ಬ್ಲರ್.
ಬಾಯ್.
ಬಾಯ್ ಮಾಡು.
Bye bye bye, thank you ಅಣ್ಣ, ಬಾಯ್.
ಬಾಯ್ ಹೇಳಿ, ಹೋಗ್ಬಿಟ್ಟು ಬನ್ನಿ, ದೇವ್ರು ಒಳ್ಳೇದು ಮಾಡಲಿ.
ಬರೋದಾ? ಎಲ್ಲ ಚೆನ್ನಾಗಾಯ್ತು ಟ್ರಿಪ್ಪು, ಸಖತ್ತಾಗಿತ್ತು.
ಹಾಂ ಹ್ಞೂ
2 ಸತಿ ಮಿಸ್ ಮಾಡ್ಕೊಂಡೆ ನಾನು.
ಹ್ಞೂ
ಈ ಸತಿ ಬಿಡಬಾರ್ದು ಅಂತೇಳಿ ಬಂದಿದ್ದೀನಿ.
ಹ್ಞೂ ಎಂಜಾಯ್ ಮಾಡಿದ್ರಾ?
ಚೆನ್ನಾಗಾಯ್ತು ಎಲ್ಲ. ಇವಾಗ ಹೋಯ್ತಾ ಇದ್ದೀವಿ. ಇನ್ನು ಯಾವಾಗಾರು ಸೂಪರಾಗಿ ಎಂಜಾಯ್ ಮಾಡಿದ್ವಿ.
ಎಂಜಾಯ್ ಮಾಡಿದ್ರಾ? ಹ್ಞೂ
ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಹೇಳಿ.
ಆಯಿತು, ಹೋಗೋಣ.
Thank you so much invite ಮಾಡಿದ್ದಕ್ಕೆ.
Thank you ನಿಮಗೂ ಬಂದಿದ್ದಕ್ಕೆ. ನೀವು ಮೇಡಮ್
ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ.
ಡ್ಯಾನ್ಸ್ ಆಡಿ ಹಾಡಾಡಿ ಗಂಟ್ಲೋಗ್ಬಿಟ್ಟೈತೆ.
ಗಂಟ್ಲು ಹೋಗ್ಬಿಟ್ಟೈತಿ ಕಿಸಿ ಕಿಸಿ.
ಹ್ಞೂ ಓಕೆ, ಹೋಗಿ ಬನ್ನಿ. ಬಾಯ್ ಬಾಯ್.
ಬಾಯ್.
ಹ್ಞೂ ಬಾಯ್.
ಬಾಯ್.
ಫೈನಲಿ ನಮ್ಮ ಒಂದು ಟ್ರಿಪ್ನ ವೀಡಿಯೋಸ್ ಇವತ್ತಿಗೆ ಎಂಡ್ ಆಗ್ತಿದೆ. ಒಂದಷ್ಟು ಒಂದು ಒಳ್ಳೆ ಮೆಮೊರೀಸ್ನ ತಗೊಂಡು ನಾವು ರಿಟರ್ನ್ ಬಂದ್ವಿ ಅಂತಲೇ ಹೇಳ್ಬೋದು. ನಮ್ಮ ಲೈಫ್ ಟೈಮ್ ಈ ಒಂದು ಟ್ರಿಪ್ನ ನಾವು ಮರೆಯೋಕ್ಕೆ ಆಗಲ್ಲ. ಇದೇ ಅಂತಲ್ಲ, ನಾವು ಮಾಡಿರೋಂಥ ಎಲ್ಲ ಟ್ರಿಪ್ಗಳು ಅಷ್ಟೇ ನಮ್ಮ ಲೈಫಲ್ಲೇ ಒಂದಷ್ಟು ಮೆಮೊರೇಬಲ್ ಡೇಸ್ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನಗೆ ಗೊತ್ತಾಗಬೇಕು ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಈ ವಿಡಿಯೋಗೆ ಪ್ಲೀಸ್ ಪರ್ಪಲ್ ಆರ್ಟ್ನ ಕೊಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತೂ ಏನೂ ಕೇಳಿರಲಿಲ್ಲ. ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಗೊತ್ತಾದರೆ ನನಗೂ ಕೂಡ ಮತ್ತಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಂಗಾಗಿ ಅಷ್ಟೇ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.